ನಮ್ಮ ಸೂರ್ಯದೇವ ಏನು ಸಖತ್ತಾಗಿ ಕಾಣಿಸಾಕತ್ತ ನೋಡ್ರಿ. ಮುಂಜಾನೆ ಚಂದ್ರದೇವನ ದರ್ಶನ ಆತ, ಈಗ ಸೂರ್ಯದೇವನ ದರ್ಶನ. ಓಯ್ ಸೂರ್ಯದೇವ, ಅದೇನೋ ಗೊತ್ತಿಲ್ಲ ರೀ, ಅವನ ಜೊತೆ ಮನಸ್ಸು ಬಿಚ್ಚಿ ಮಾತಾಡಿದ್ರೆ ಸಿಕ್ಕಾಪಟ್ಟೆ ಖುಷಿ ಅಂತ ಅನಿಸ್ತದ ನಂಗೆ. ಏನು ರುಕ್ಮಿಣಿ ಅವನು ಏನು ಅಂತೀರಿ? ಬರ್ರಿ, ಇವತ್ತಿನ ವ್ಲಾಗ್ ಹೆಂಗಿರ್ತೈತೆ ಅಂತ ನೋಡೋಣಂತ. ನಮ್ಮ ದೇವಿ ಬಂದಾಳ. ನಾನು ಹೊರಗಡೆ ಹೋಗಿದ್ನಿ, ಮಮ್ಮಿ ಮಮ್ಮಿ ಅಂತ ಕರೆದಾಕಿಲ್ಲ ಹುಡುಗ್ಯಾರ, ನಿಮ್ಮ ಮಮ್ಮಿ ಊರಿಗೆ ಹೋಗ್ಯಾಳ ಅಂತ ಹೇಳ. ಬಾಂಡೆ ಇಟ್ಟು ಹೋಗಿದ್ನೆ, ಬಂದು ಬಾಂಡೆ ತಿಕ್ಕಿದ್ರ ಆತಂತ ಹೇಳಿ. ಮಗಳು ಬಂದು ಬಾಂಡೆ ತಿಕ್ಕಾಕತ್ತಾಳ. ಸದ್ಯಕ್ಕೆ ಬ್ಯಾಳಿಗೆ ಹಾಕೇನಿ, ನೈವೇದ್ಯ ಪೂರ್ತಕಷ್ಟ ಮಾಡಿದ್ರಾತ ಅಂತ ಹೇಳಿ. ಸ್ವಲ್ಪ ನೀ ಲೇಟ್ ಯಾಕೆ ಮಾಡಿದೀವ? ಲಗುನ ಬಾ ಅಂದ್ರೆ ಬಂದಿಲ್ಲ, ನಿಮ್ಮ ಮಮ್ಮಿ ನಿನ್ನ ಬಿಟ್ಟೋಟ್ ಹೋಗ್ಬಿಟ್ಟ ನೋಡು ಅಂತ ಹೇಳ್ಯಾರ ಅವರು.
ಆ ಗಿಡ ಐತಿ, ತೆಳಗೆ ಹೋಗಲ್ಲ.
ಕಾಣಿಸ್ತಾನ ಇದ್ರೊಳಗೆ ಕ್ಯಾಪ್ಚರ್ ಆಗಂಗಿಲ್ಲ. ಚಂದ್ರದೇವ ಹೆಂಗೆ ಕಾಣ್ಸಾಕತ್ತ ನೋಡ್ರಿ, ನಿಮ್ಗೆ ಕಾಣಿಸಂಗಿಲ್ಲ. ಈಗ ಸಂಜೆ ಮುಂದೆ ಸೂರ್ಯಾಸ್ತ ಆಗ್ಬೇಕಾದ್ರೆ ಯಾವ ಕಲರ್ ಅಂದ್ರೆ ಲೈಟ್ ಆರೆಂಜ್ ಕಲರ್ ಇರ್ತಾನಲ್ಲ, ಹಂಗೆ ಕಾಣ್ಸಾಕತ್ತ ನೋಡ್ರಿ ಚಂದ್ರದೇವ. ಹುಣ್ಣಿಮೆ ಇವತ್ತು, ಭರತ ಹುಣ್ಣಿಮೆ. ನಾಲ್ಕೂವರೆಗೆ ಹೇಳ್ಬೇಕಂತ ಅಲಾರಾಮ್ ಇಟ್ಕೊಂಡಿನಿ. ಯಾಕೇನೋ ಸಿಕ್ಕಾಪಟ್ಟಿ ಬಾಡಿ ಒಂಥರ ಫೇನ್ ಆದಂಗೆ ಆಗಿರ್ತೈತಪ್ಪ, ಯಾಕಂತ ಗೊತ್ತಿಲ್ಲ. ಟೈಮ್ ನೋಡ್ರಿ ಈಗ ಆರು ಗಂಟೆ ಆತು. ಈಗ ನೆಲ ಒರ್ಸಾಕತ್ತೀನಿ. ನೆಲ ಒರೆಸ್ಕೊಂಡು ಬಕೆಟ್ ಇಲ್ಲ ಐತಿ, ನೆಲ ಒರೆಸ್ಕೊಂಡು ಜಳಕ ಮಾಡಿ ಕೆಲಸ ಶುರು ನೋಡ್ರಿ. ನಾವೀಗ ಇಲ್ಲೇ ಹೂರ್ಣ ಇಷ್ಟು ನೋಡ್ರಿ, ಇಷ್ಟ ಹೂರ್ಣ ರುಬ್ಬೇನಿ. ಇದು ಕಟ್ಟ ಕಟ್ಟಿನ ಸಾರು ಮಾಡಕ್ಕೆ ಸದ್ಯಕ್ಕಿನ್ನು ಏನಿಲ್ಲ. ಇಲ್ಲೆಲ್ಲ ಬದ್ನಿಕಾಯಿ ಹರ್ಚಿಟ, ಬದ್ನಿಕಾಯಿ ಪಲ್ಯ, ಇದು ಹುಂಚೆಹಣ್ಣು ಸಾರಿಗೆ ಮತ್ತು ಪಲ್ಯಕ್ಕೆ. ಈಗ ಮೆಣಸಿನ್ಕಾಯಿ ಹರ್ಕೊಂಬರಕ್ಕಂತ. ಹ್ಞೂ
ಇವರು ಹೊಂಟಾರ ನೋಡ್ರಿಪ್ಪ ಈಗ ಮೆಣಸಿನ್ಕಾಯಿ ಹರ್ಕೊಂಡು ಬರಾಕ ನಮ್ಮ ಹೊಲದಾಗ. ಇಲ್ಲಿ ಸೋರ್ಪಾನ ಹಾಕಿವಿ ನೋಡ್ರಿಪ್ಪ, ಎರಡು ತಿಂಗಳಾತು, ಏನು ಸೋರ್ಪಾನ ಎತ್ತರ ಆಗವಲ್ದು. ಇನ್ನೊಂದು ತಿಂಗಳಿಗೆ ರಾಶಿ ಆಗ್ಬೇಕಾಗಿತ್ತು, ರಾಶಿ ಮಾಡಿ ರೊಕ್ಕ ಬರ್ಬೇಕಾಗಿತ್ತು. ಇವ್ರು ರೊಕ್ಕ ತಗೊಂಡ ನಮ್ಮ ಕೊಂತ್ಯೋಗ ಏನಾರ ಮಾಡಿಸ್ಬೇಕಂತ ವಿಚಾರ ಇತ್ತು, ಸೋರ್ಪಾನ ದೌಡ್ ಬರಲಿಲ್ಲ. ಇವ್ರು ನೋಡ್ರಿ ಮೆಣಸಿನ್ಕಾಯಿ ಹರಿಯಾಕತ್ತಾರ, ಮುಂಜಾನೆ ಮುಂಜಾನೆ ಮೆಣಸಿನ್ಕಾಯಿ ತುಡುಗು ಮಾಡಾಕತ್ತಾರ ನಮ್ಮ ಕಬ್ಬಿನ್ಯಾಗ. ಇಲ್ಲಿ ನೋಡ್ರಿಪ್ಪ ಒಂದು ಪಪ್ಪಳಕಾಯಿ ಹಣ್ಣಾಗೈತಿ ನಮ್ಮ ಗಿಡದಾಗ, ಯಾರಿಗಾರ ಬೇಕಾದ್ರೆ ಹೇಳ್ರಿ, ಕೊಟ್ಟು ಕಳಿಸ್ತೀವಿ. ಇಲ್ಲಿ ಮ್ಯಾಲ ಒಂದು ಸಣ್ಣ ಕಾಯಿ ಐತಿ. ನಮ್ಮ ಕಬ್ಬಿನ್ಯಾಗ ಟಮಾಟಿ ಗಿಡ ಭಾಳ ಅದಾವ್ರಿ, ಟಮಾಟಿ ಗಿಡ ಭಾಳ ಅದಾವು, ಟಮಾಟಿ ಹಣ್ಣು ರಗಡಾಗ್ಯಾವು. ಯಾರಿಗಾರ ಬೇಕಾದ್ರೆ ಹೇಳ್ರಿ, ಟಮಾಟಿ ಹಣ್ಣು ಕೊಟ್ಟು ಕಳಿಸ್ತೀವಿ. ಹಿಂಗೈತೆ ನೋಡ್ರಿ ನಮ್ಮ ಬಾಳೆ ತೋಟದಾಗ. ನಮ್ಮ ನಾಯಾರ ನಮ್ಮ ಚಾರ್ಲಿಯಾರ ದಿವ್ಸ ಒಂದು ಕೋಳಿ ಹಿಡ್ದು ತಿನ್ನಾಕತೈತಿ.
ಇಲ್ಲಿ ನೋಡ್ರಿ ಸಣ್ಣ ಟಮಾಟೆ ಹಣ್ಣು ಎಷ್ಟಾಗ್ಯಾವ, ಮಸ್ತ್ ಮಸ್ತ್ ಹಿಂಗ ಟಮಾಟಿ ಹಣ್ಣು ಅದಾವ್ರಿ. ಈ ಟಮಾಟೆ ಹಣ್ಣಿನ ಸಾರು ತಿಂದ್ರ ದಿವ್ಸ ಟಮಾಟೆ ಹಣ್ಣು ಕೊಟ್ಟು ಕಳಿಸ್ರ ಅನ್ಬೇಕು, ಹಂಗೆ ಆಕೈತಿ ನೋಡ್ರಿ. ಅಷ್ಟ್ರ ಭಾರಿ ಆಕೈತಿ ಸಾರ. ಏನ್ ಮಾಡಾಕ್ತಿವ
ಮೆಣಸಿನ್ಕಾಯಿ ಹರಿಯಾಕತ್ತೀನಿ.
ಇವರು? ಬೆಳಗ್ಗೆ ಬೆಳಗ್ಗೆ ಮುಂಜಾನೆ ಮುಂಜಾನೆ ನಮ್ಮ ಹೊಲ್ದಾಗ ಮೆಣಸಿನ್ಕಾಯಿ ತುಡುಗ್ ಮಾಡಾಕ್ ಬಂದಾರ ನೋಡ್ರಿ ಇವರು.
ಸಾಕ್ಲ ಇಷ್ಟ.
ಕೇಳ್ಬೇಕ್ರಿ, ನಿಮ್ದ ಗೊತ್ತ್ರಿ, ನಿಮ್ಗ ಗೊತ್ತ್ರಿ, ನಮಗೇನು ಗೊತ್ತಿಲ್ರಿ.
ಖಾರದವ್ರಿ ಭಾಳ.
ಮುಂಜಾನೆ ಅದು ನೋಡ್ರಿ ನಮ್ಮ ಕಬ್ಬು ನೋಡ್ರಿಪ್ಪ, ಎರಡು ತಿಂಗಳ ಕಬ್ಬ ಎಷ್ಟು ಎತ್ತರ ಆಗೈತಿ, ಭಾರಿ ಆಗೈತಿ ನೋಡ್ರಿ. ಎರಡು ತಿಂಗಳದಾಗ ಇಷ್ಟು ಎತ್ತರ ಆಗೈತಿ ಕಬ್ಬ. ಹ್ಞೂ ಬರ್ರಿ, ಇವತ್ತ ಎಲ್ಲಮ್ಮನ ಜಾತ್ರೆಗೆ ಹೋಗೋ ಪ್ಲ್ಯಾನ್ ಐತಿ. ಹರ್ಕೊಂಡು ಹೊಂಟ್ರಿ ವಾ ಮೆಣಸಿನ್ಕಾಯಿ? Okay bye, thank you. ಅವನವನು ಇಣಿಚಿ ದೊಡ್ಡ ದೊಡ್ಡ ತೆಂಗಿನಕಾಯಿನ ಕುಡ್ಕುಡ್ದ ಉಗ್ಯಾಕತ್ತಾವ ನೋಡ್ರಿ. ಹಿಂಗಾದ್ರೆ ಬಾಳೆ ಹಂಗೆ ಮಾಡೋದ್ರಿ, ತೆಂಗಿನಕಾಯಿ ಎಲ್ಲ ಹಾಳು ಮಾಡಾಕತ್ತಾವ ನೋಡ್ರಿ. ನಮ್ಮ ಮಾವಿನ ಗಿಡ ಮಾತ್ರ ಭರ್ಜರಿ ಹೂ ಬಿಟ್ಟಾವು. ಈ ವರ್ಷ ಯಾರಿಗಾರ ಮಾವಿನಕಾಯಿ ಬೇಕಾದ್ರೆ ಹೇಳಿ ಕಳಿಸ್ರಿ, ನಾವು ಕೊಟ್ಟು ಕಳಿಸ್ತೀವಿ. ಹೊಟ್ಟೆ ತುಂಬ ತಿನ್ನಾಕೈತ್ರಿ. ಇಲ್ಲಿ ನೋಡ್ರಿ, ಈಗಾಗಲೇ ಇಷ್ಟಿಷ್ಟು ಮಾವಿನಕಾಯಿ ಆಗ್ಯಾವ ನಮ್ಮ. ನಮ್ಮ ಚಾರ್ಲಿನ ಮಾತ್ರ ಕಟ್ಟಿ ಬಿಟ್ಟಿವು. ದಿವಸ ಒಂದು ಕೋಳಿ ಹಿಡ್ದು ತಿನ್ನಾಕತ್ತ ನೋಡ್ರಿ. ಇದು ನಮ್ಮ ಕೋಳಿ. ಇವ್ರು ಏನು ಮಾಡಾಕತ್ತಾರ ನೋಡುನು ಬರ್ರಿ ಒಳಗೆ. ಇಲ್ಲಿ ಮಿಕ್ಸರ್ ಇಟ್ಟಾರ, ಅಲ್ಲಿ ಮಿಕ್ಸರ್ ಮುಂದೆ ಕುಡ್ಗೋಲ್ ಇಟ್ಟಾರ, ಇಲ್ಲಿ ಇವ್ರು ಚಾಕು ಹಿಡ್ಕೊಂಡು ನಿಂತಾರ.
ಹ್ಞೂ
ಬೆಳಗ್ಗೆ ಬೆಳಗ್ಗೆ ಏನು ಮಾಡಾಕತ್ತಾರ ತಿಳಿವಲ್ದಾಗೈತಿ ನಮಗ. ಈಕಿ ಉಳ್ಳಾಡ್ಕೋತ ಉಳ್ಳಾಗಡ್ಡಿ ಹೆಚ್ಚಾಕತ್ತಾಳ,
ಉಳ್ಳಾಡ್ಕೊಂತ ಉಳ್ಳಾಗಡ್ಡಿ ಹಚ್ಚಕತ್ತೇನೆ.
ಉಳ್ಳಾಗಡ್ಡಿ ಹೆಚ್ಚಾಕತ್ತಾಳ. ಎದಕ್ಕಂದ್ರೆ ಏನಾರ ಪಲ್ಯ ಗಿಲ್ಯ ಮಾಡ್ತಿರ್ಬೇಕು. ಮತ್ತು ಇಲ್ಲಿ ಹೂರ್ಣ ಹರಿದಿಟ್ಟಾರ ಅಂದ್ರೆ ಇದು ಹೋಳ್ಗೆ ಗಿಳ್ಗೆ ಮಾಡ್ತಿರ್ಬೇಕು ಅನಿಸ್ತೈತಿ. ಆದ್ರೆ ನಾ ಕೇಳಂಗಿಲ್ಲ, ನನ್ನ ಜೊತೆ ಮಾತಾಡಂಗಿಲ್ಲ. ಇವ್ರು ಇಬ್ರು ಕೂಡಿ ಜಗಳ ಮಾಡ್ಯಾರ, ಅದಕ್ಕಾಗಿ ನಾ ಸುಮ್ಮನೆ ಅದನ್ನು. ಇಷ್ಟೈತ್ ನೋಡ್ರಿ. ಬರ್ರಿ, ಈಗ ಇಲ್ಲಿ ಬದ್ನಿಕಾಯಿ ಹೆಚ್ಚಿಟ್ಟಾರ, ಬದ್ನಿಕಾಯಿ ಹೆಚ್ಚಿಟ್ಟಾರ. ಅಲ್ಲಿ ಮಗ್ಳು ಹುಂಚಿಕಾಯಿ ಇಟ್ಟಾರ, ಇಲ್ಲಿ ಹುಂಚಿಕಾಯಿ ಇಟ್ಟಾರ ಅಂದ್ರೆ ಇದು ಬದ್ನಿಕಾಯಿ ಪಲ್ಯ ಮಾಡ್ತಾರಂತ ಇದ್ರ ಅರ್ಥ. ಮಾಡ್ಲಿ ಮಾಡ್ಲಿ, ಏನು ಮಾಡ್ತಾರ ಮಾಡ್ಲಿ. ಮಾಡಿಟ್ಟದು ಸುಮ್ಮ ತಿಂದು ಮುಂದಿನ ದಗದ ಮಾಡೋದು ಅಷ್ಟ ನಮ್ಮ ಕೆಲಸ. ನಮ್ಮ ಜೋಡಿ ನಮ್ಮ ಜೋಡಿ ಇವರಿಬ್ರು ಜಗಳಾಡಂಗಿಲ್ಲ, ಅಲ್ಲ ನಮ್ಮ ಜೋಡಿ ಇವರಿಬ್ರು ಮಾತಾಡಂಗಿಲ್ಲ.
ಖಾರ ಭಾಳ ಐತವ. ಹ್ಞೂ
ಸ್ವಲ್ಪ ಜಗಳ ಆಗೈತಿ, ಅದಕ್ಕೆ ಈಗ ನಾನು ಜಳಕ ಮಾಡಿ ಮುಂದಿನ ಕೆಲಸ ಮಾಡ್ತೀನಿ. ಬರ್ರಿಪ್ಪ, ಏನು ಬರ್ರಿ.
ಹಾಂ, ಈಗ ಇಲ್ಲೇ ನಮ್ಮ ದೇವಿ ಅಡುಗೆ ಮಾಡಾಕತ್ತಾಳ. ಇಲ್ಲ, ಕಡಬ ಇದು ಕಡಬಟ್ಟು ಮಾಡೋದು. ಚಪಾತಿ ಆಕಿಗೆ ಅಷ್ಟ ಮಾಡ್ಕೊ ಅಂತ ಹೇಳೈತಿ. ನಾವೀಗ ಹೊಂಟೇಲೆ ಸಾಕು ಅಷ್ಟ.
ಇನ್ನೇನ್ ಭಾಳ ಆಗಂಗಿಲ್ಲ.
ಈ ಸ ನೈವೇದ್ಯ ಪೂರ್ತಿ ಕಷ್ಟ ಮಾಡಿತ್ತು. ಇಲ್ಲಿ ಕಟ್ಟಿನ ಸಾರು, ಕಟ್ಟಿನ ಸಾರು ಅಂದ್ರೆ ಮಸ್ತ್ ಆಗೈತಿ.
ಗ್ಯಾಸ್ ಹಸಿ.
ಗ್ಯಾಸ್ ಅರ್ಶಿನ ಕಟ್ಟಿನ ಸಾರು ನೋಡಿ, ಕಟ್ಟಿನ ಸಾರು ಅಂದ್ರೆ ಮಸ್ತ್ ಆಗೈತಿ. ಮಗಳು ಬರಗಡ್ದ ಎಲ್ಲಿ ಕುಡಿದು ಖಾಲಿ ಮಾಡ್ತಾಳ ಗೊತ್ತಿಲ್ಲ.
ಸಿಹಿ ಆಗೈತೆ ಅಂತೇಳಿ ಮಣ್ಣು ಸಾರು ಕೊಡ್ತೈತಿ ಉಳಿಯ ಸಾರು ದೇವ್ ಸಾರು ಕೊಡ್ತೈತೆ ಕೇಳಿ ನಗು ಬಂತು ನಮಗಂತ ಒಬ್ರು ಕಮೆಂಟ್ ಹಾಕಿದ್ರೆ. ಹಂಗಾರಿ ಇವ್ರ ತಂದೆ ಮಗಳು ಅದಾರಲ್ಲ, ಒಟ್ಟು ಮಾಡಿ ಇಡ್ರಿ ನೀವು ಪದ ಸರಿಯಾಗಿ ತಿಂತಾರ. ನಾವು ಇವತ್ತ ಗೋಲ್ಡ್ ಶಾಪಿಂಗ್ ಹೊಂಟೇವಿ. ಇವತ್ತ ಭರತ ಹುಣ್ಣಿಮೆ, ಭರತ ಹುಣ್ಣಿಮೆ ದಿನ ಗೋಲ್ಡ್ ತೊಗೊಂಬರೋಣ ಅಂಥೇಳಿ. ಏನು ತರ್ಬೇಕಂತ ಪ್ಲ್ಯಾನ್ ಇಲ್ಲ, ಬಟ್ ರೇಟ್ ನೋಡಿದ್ರೆ ಯಪ್ಪ ರೇಟ್ ಎಷ್ಟಾಗೈತಿ ರುಕ್ಮಿಣಿ ಗೋಲ್ಡ್ ತಗೋತೀರಾ ಅಂತೇಳಿ.
ಮಮ್ಮಿ, ಜಾತ್ರೆಗೆ ಹೋದ್ರಂದ್ರ ನೀವು ನನಗ ಅದೇನದ ಪಂಪ
ಹಾಂ ಪಂಪವ ಅದಿದ್ರ ಪಂಪವ ಅದನ್ನ ಅಂತ ತೊಗೊಂಬರ್ಬೇಕಾ?
ಹಾ.
ಸಿಕ್ಕಾಪಟ್ಟಿ ತುಟ್ಟಿದಾವ, ಅವನೇನು ಮಾಡೋದು?
ಅದನ್ನ ತೊಗೊಂಬರ್ರಿ ಒಂದ್ ಜಂಜ.
ಅದನ್ನೊಂದ ರೊಕ್ಕ ರೊಕ್ಕ ನೀನ ಕೊಡೋದು ಮತ್ತ.
ಅಲ್ಲೋ, ನಿನ್ ಕೆ ವಿ ಜಿ ಬ್ಯಾಂಕಿನ
ಹಾ, ಕೊಡ್ತೀನಿ.
ಹ್ಞೂ ಏನು ಮಾಡಕತ್ತೀಪ?
ಕೆ ವಿ ಜಿ ಬ್ಯಾಂಕಿನ ಚೆಕ್ ಬುಕ್ ಇತ್ತದ ನಿಂದು?
ನಂದು ಕೆ ವಿ ಜಿ ಬ್ಯಾಂಕಿಂದ ಗೊತ್ತಿಲ್ಲಪ್ಪ. ಕೆ ವಿ ಜಿ ಬ್ಯಾಂಕಿಂದೆಲ್ಲ ಈ cheque book K V G ಬ್ಯಾಂಕಿಂದ ಇದ್ದಂಗಿಲ್ಲ ನೋಡು.
ಈ ಚೆಕ್ ಇತ್ತಂತ.
ಈಗ ಇರ್ಲಿ ಬಾಪ, ಟೈಮ್ ಭಾಳ ಆತ. ಈಗ ಟೈಮ ಪೌಣೆ ಒಂಬತ್ತು ಆತ. ಹತ್ತು ಗಂಟೆ ಅನ್ಕೊಡ್ದು ನಾವು ಜಮ್ಕಂಡಾಗ ಇರ್ಬೇಕಂತ ಅನ್ಕೊಂಡಿದ್ವಿ. ಜಮ್ಕಂಡಿಗೆ ಫಸ್ಟ್ ಮುದೋಳಕ್ಕೆ ಹೋಗ್ತೇವಿ. ಮುದೋಳದ ಸ್ವಲ್ಪ ಕೆಲಸ ಐತಿ, ಅಲ್ಲಿ ಕೆಲಸ ಮುಗಿಸ್ಕೊಂಡ ನೋಡ್ಬೇಕು. ಗೋಲ್ಡ್ ತರಾಕಂತ ಹೊಂಟೇವಿ. ಗೋಲ್ಡ್ ತಗೋತೀವಿ ಅಥವಾ ಸಿಲ್ವರ್ ತಗೋತೀವಿ ಗೊತ್ತಿಲ್ಲ, ಎರಡರದೊಳಗೊಂದು. ನಾಳೆ ಹುಟ್ಟೋ ಮಕ್ಕಳಿಗೆ ಕೆಲವ್ರು ಹೇಳ್ತಿರ್ತೀರಿ ಟ್ರೀಟ್ಮೆಂಟ್ ತಗೋರಿ ಅಂಥೇಳಿ. I V ಎಫಿಗೆ ನಾನು ನಂಗೆ ದೇವ್ರ ಮ್ಯಾಗ ನಂಬಿಕೆ ಐತಿ, ಆ ದೇವ್ರು ನಂಗೆ ನ್ಯಾಚುರಲ್ ಆಗಿನ ಮಗುನ ಕೊಡ್ತಾನೆ ಅಂಥೇಳಿ. ನ್ಯಾಚುರಲಾಗಿ ಕೊಟ್ರೆ ಖುಷಿನ, ಆಗಲಿಲ್ಲ ಅಂದ್ರೆ ಹಣೆ ಬರ ಎಫರ್ಟ್ ಹಾಕ್ತೀವಿ. ಬಟ್ I V ಎಫ್ಗೆ ಹೋಗುವಂಥ ಮನಸ್ಸು ನಂಗೆ ಇಲ್ಲ. ಮಧ್ಯೆ ಮಧ್ಯೆ ಬಂದಿರ್ತೈತಿ. ಕೆಲವೊಂದು ರಿಯಾಲಿಟಿನ ಕೆಲವೊಂದು ಸತ್ಯಗಳನ್ನು ತಿಳ್ಕೊಂಡು ಮತ್ತು ಬ್ಯಾಡ ಅಂತ ಅನಿಸ್ತೈತಿ. ನನ್ನ ಫ್ರೆಂಡು ಸಹಿತ ರೀಸೆಂಟಾಗಿ ಅದೇ ಬೈದ್ರು. ನನಗೀಗ ತರ್ಟಿ ಫೋರ್ ಅಥವಾ ತರ್ಟಿ ಫೋರ್ ಅಥವಾ ತರ್ಟಿ ತ್ರೀ ಇರ್ಬೋದು. ಆಗಸ್ಟ್ ಬಂದ್ರೆ ತರ್ಟಿ ಫೋರ್ ಆಗ್ಬೋದು ಅಂತ ಅನ್ಕೋದು.
ಖರೆ ಇದು ಚೆಕ್ ಬುಕ್ ಚೇಂಜ್ ಮಾಡ್ಬೇಕಿಲ್ಲ.
ನೈಂಟಿ ಟೂ ನೋಡ್ರಿ, ಒಂದ್ರೊಳಗೆ ನೈಂಟಿ ಟೂ ಐತಿ, ಒಂದ್ರೊಳಗೆ ನೈಂಟಿ ಒನ್ ಐತಿ. ಯಾವ್ದು ಕರೆಕ್ಟ್ ಅಂತ ಗೊತ್ತಿಲ್ಲ. ನಮ್ಮ ಮೂರು ಜನ ನಾವು, ಮೂರು ಜನರಿಗೆ ಎರಡೆರಡು ವರ್ಷ ಡಿಸ್ಟೆನ್ಸ್ ಐತಂತ.
ಯಾವ ಚೆಕ್ ಬುಕ್ ಬಂದೈತಿಲ್ಲ.
ದೊಡ್ಡ ನಂದು ಎಷ್ಟೋ ಐತಿ, ಸಣ್ಣ ನಂದು ನೈಂಟಿ ಐತಿ, ದೊಡ್ಡ ನಂದು ಏಯ್ಟಿ ಏಯ್ಟ್ ಇರ್ಬೋದು ಅಂತ ಅನ್ಕೋತೀನಿ. ಅವ್ನು ನೈಂಟಿ ಐತಿ. ಹಂಗಿದ್ರೆ ನಂದು ನೋಡಿದ್ರೆ ನೈಂಟಿ ಟೂ ಆಗ್ಬೇಕು. ಬಟ್ ಒಂದ್ರೊಳಗೆ ನೈಂಟಿ ಒನ್ ನೈಂಟಿ ಟೂ ಹಿಂಗೆಲ್ಲ ಐತಿ. ಅದು ಹಂಗಾಗಿ ನಂಗೆ ಏಜ್ ಅಷ್ಟೊಂದು ಕರೆಕ್ಟಾಗಿ ಗೊತ್ತಿಲ್ಲ. ನೋಡೋಣ, ನಾ ಹುಟ್ಟಿದಾಗ ಆ ಬ್ರಹ್ಮ ಬರ್ದು ಕಳ್ಸಿರ್ತಾನೆ ಇವತ್ತ ನಿನ್ನ ಇದು ಅಂತ, ಡೆತ್ ಅಂತ ಹುಣ್ಣಿಮೆ ಐತಿ, ಅದಕ್ಕೆ ನಿನ್ನ ಸಂಬಂಧ ಇಲ್ಲ ಮಾತಾಡಬಾರ್ದು, ಬಟ್ ಹೇಳಾಕತ್ತೀನಿ.
ಏನು ಏನು ಮಾತಾಡ್ತಿ ಏನು? ನಿನಗೆ ಒಟ್ಟು ಎಲ್ಲಿ ಹೋಗ್ಬೇಕು ಯಾವ್ದು ಅನ್ನೋದು ಗೊತ್ತಿಲ್ಲ.
ಹಾಗಾಗಿ ನೋಡೋಣ್ರಿ, ಇರೋಷ್ಟು ದಿನ ಖುಷಿಯಾಗಿರ್ಬೇಕು. ಮಗು ಯಾರಿಗೆ ತಾನೇ ಇಷ್ಟ ಆಗಂಗಿಲ್ಲ ರೀ, ಎಲ್ಲರಿಗೂ ಮಕ್ಕಳು ಬೇಕೇ ಬೇಕಿಲ್ಲ ಅಂತಲ್ಲ. ಬಟ್ I V ಎಫಿಗೆ ಹೋಗೋದು ಇಲ್ಲ. ಅದಕ್ಕೋಸ್ಕರ ಈಗ ಏನಾದರೂ ಮುಂದಿನ ಫ್ಯೂಚರ್ ಪ್ಲ್ಯಾನಿಂಗೋಸ್ಕರ ಅಂಥೇಳಿ ಗೋಲ್ಡ್ ಅಥವಾ ಸಿಲ್ವರ್ ಏನಾದರೂ ತೊಗೊಂಬರೋಣ ಅಂಥೇಳಿ. ಮೊನ್ನೆ ನಮ್ಮ ದೇವಿ ಕಿವ್ಯಾಣ ತೊಗೊಂಬಂದಾಗ ನನ್ನ ಗಂಡ ರೊಕ್ಕ ಕೊಟ್ಟಿದ್ರಕ್ಕಿತ್ತು ನೋಡ್ರಿ. ಅವ್ರ ಅಕೌಂಟ್ನಾಗ ರೊಕ್ಕ ಇಟ್ಕೊಂಡು ನಂಗೆ ರೊಕ್ಕ ಕೊಡಲಿಲ್ಲ. ಅವಾಗ ತಂದಿದ್ರೆ ಈಗ ಅವಾಗ ಒಂದು ತಿಂಗಳಾತು, ಒಂದು ತಿಂಗಳದಾಗ ಮೂವತ್ತ್ನಾಲ್ಕು ಸಾವಿರ ರೂಪಾಯಿ ಗೋಲ್ಡ್ ರೇಟ್ ಜಾಸ್ತಿ ಆಕೈತೆ ಅಂದ್ರೆ ಪಾಪ ಹೆಣ್ಮಕ್ಳು ಇದ್ದವ್ರು ಹೆಂಗೆ ಮಾಡ್ಬೇಕು? ಬಡವ್ರು ನಾವು middle class family, but higher middle class family ಅಲ್ಲ, ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿ ಒಳಗೆ ಒನ್ ಟು ಹೀಗೆಲ್ಲ ಬರ್ತಾವಲ್ಲ, ನಾವು ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿಯವ್ರನ್ನ. ಬಟ್ ಖರ್ಚು ಕಡಿಮೆ ನಮ್ಮದು. ಈಗ ಹಾಸ್ಪಿಟಲ್ ಹಾಸ್ಪಿಟಲ್ ಅತಿ ಇಲ್ಲಲ್ಲ, ಹಂಗಾಗಿ ಖರ್ಚು ಕಡಿಮೆ. ಹೊಲ್ದ ಹೊಲ್ದಾಗನೇ ಎಲ್ಲ ಕೆಲವೊಂದಿಷ್ಟು ಟೈಮ್ ಕೆಲವೊಂದೆಲ್ಲ ಬೆಳಕು ಬೆಳಿತೀವಲ್ಲ, ಹಾಗಾಗಿ ಖರ್ಚು ಕಡಿಮೆ ಕಡಿಮೆ ಆಕೈತಿ. ಇರೋದ್ರೊಳಗೆ ಅಷ್ಟನ್ನು ಸೇವಿಂಗ್ಸ್ ಮಾಡಿರ್ತೇವೆ, ಅಷ್ಟನ್ನು ಗೋಲ್ಡ್ ಆಗಲಿ ಏನಾರು ನಾವು ಅಡ್ಡಾಡಕ್ಕೆ, ಎಂಜಾಯ್ ಮಾಡೋಕೆ, ದೇವಸ್ಥಾನ ಹೀಗೆಲ್ಲ ಹೋಗ್ತಿರ್ತೇವೆ. ಹೋಗಿ ಬರೋಣಂತ್ರಿ. ಇದ್ರಾಗ ಬೇಕಿದ್ರೆ ಪಾರ್ಟ್ ಒನ್ ಪಾರ್ಟ್ ಟು ಆಗ್ಬೋದು, ನೋಡೋಣಂತ. ಸದ್ಯಕ್ಕೆ ಮೊದಲು ಪ್ಲ್ಯಾನ್ ಐತಿ, ನೆಕ್ಸ್ಟ್ ಎಲ್ಲಿ ಹೋಕ್ಕೈತಿ ಅಂತ ಗೊತ್ತಿಲ್ಲ. ಬಾ ಋಷ, ನಮ್ಮ ಯಜಮಾನ್ರು ಬಾಳೆಹಣ್ಣು ತೊಗೊಂಡಾರ. ಇವು ಏಲಕ್ಕಿ ಬಾಳೆಹಣ್ಣು ನೋಡ್ರಿ, ಇಲ್ಲೇ ನಮ್ಮ ಅಂಟಿಯರಿಗೆ ಅದೇ ಬರ್ತಾಳಲ್ರಿ ಅಮ್ಮು, ಅಮ್ಮುಗೆ ಬಾಳೆಹಣ್ಣು ಮಮ್ಮ ಅಂತಾಳಂತಕ್ಕೆ. ಹಾಗಾಗಿ ಒಂದೇ ಗಡ ಇತ್ತ ಪಾಪ ಒಬ್ರು ದಾವಣಗೆರೆ ಅವ್ರು ಒಂದು ಗಡ ಪೂರ್ತಿ ಕಳಿಸ್ರಿ ಅಂತಂದ್ರೆ ಹಿಂಗೆ ನಮಗೆ ಅಂದ್ರೆ ಜಾಸ್ತಿ ಕ್ಲೋಸ್ ಇರ್ತಾರಲ್ಲ, ಇದ್ದಿದ್ರೊಳಗನ ಕೊಟ್ಟು ತಿಂದ ಅಭ್ಯಾಸ. ಹಾಗಾಗಿ ಚಪ್ಪಲ್ ಬರಾಕತ್ತಿ ನೋಡ್ರಿ, ಹಿಂಗೆ ಆಕೈತಿ. ಅದಕ್ಕೆ ಅವ್ರಿಗೊಂದು ಡಜನ್ ಅವ್ರಿಗೊಂದು ಡಜನ್ ಎಲ್ಲರಿಗೂ ಒಂದೊಂದು ಡಜನ್ ಕೊಟ್ಟ. ನಮ್ಮ ದೇವಿಗೂ ಇಷ್ಟ ಬಾಳೆಹಣ್ಣು, ನಮ್ಮ ಮನೆಯವ್ರಿಗೂ ಇಷ್ಟ. ನಾನು ತಿನ್ನೋದು ರೇರ್. ಎಲ್ಲರಿಗೂ ಇಲ್ಲೊಂದು ಎರಡು ಎರಡು ಡಜನ್ ಏನೋ ಅದಾವ. ನಾಳೆ ನಾನು ಮತ್ತೆ ರಾಮದುರ್ಗಕ್ಕೆ ಹೋಗ್ಬೇಕು, ಅಲ್ಲೊಬ್ರಿಗೆ ಹೋಗ್ಬೇಕು. ಏಲಕ್ಕಿ ಬಾಳೆಹಣ್ಣಿಲ್ಲ ನಮ್ಮ ಕಡೆ, ಏಲಕ್ಕಿ ಬಾಳೆಹಣ್ಣು ಬೆಳೆಯಂಗಿಲ್ಲ. ನೂರು ರೂಪಾಯಿ ಕೆ ಜಿ ಅಥವಾ ದೀಡ್ನೂರು ರೂಪಾಯಿ ಕೆ ಜಿ ಹಿಂಗೆಲ್ಲ ಇರ್ತಾವೆ. ಕೆ ಜಿ ಗಟ್ಟಲೆ ಇರ್ತಾವೆ ಇವು ಏಲಕ್ಕಿ ಬಾಳೆಹಣ್ಣು, ಡಜನ್ ಗಟ್ಟಲೆ ಇರಂಗಿಲ್ಲ. ಈಗ ಈ ಸುಮ್ಮನೆ ನೋಡಿ ವೆಂಕಟೇಶ, ನಾಳೆ ನಾಡ್ದಾಗ ಕೊಡಾಕ್ ಬರ್ತಿರ್ಕಿಲ್ಲ. ಈ ಟೈಮ್ ಸಾಕಂಗಿಲ್ಲ. ಅಲ್ಲಿ ಹೋಗಿ ಮನೆಗೆ ಹೋಗಿ ಅಂದ್ರೆ ಮತ್ತೆ ಅಲ್ಲಿ ಒಂದು ಅರ್ಧ ತಾಸು ಹೋಗೋದನ, ಅರ್ಧ ತಾಸು ಹೋಗೋದು. ನಾಳೆ ನಾಡ್ದಾಗ ಕೊಡಾಕ್ ಬರ್ತಿತ್ತಲ್ಲ ನಾನು ಅಲ್ಲಿ ಮನೆಗೆ ಹೋಗಿ ಮತ್ತೆ ಅಂದ್ರೆ ಮತ್ತೆ ಎಲ್ಲಿ ಕೊಡ್ತಿ
ಏನು ಮನೆಗೆ ಯಾಕೆ ಹೋಗ್ತೀನಿ? ಆಕೆ ತಳ ಬಾ ಅಂತ ಹೇಳ್ತನಲ್ಲ ರೋಡಿಗೆ.
ಅಮ್ಮೋಗ? ಹ್ಞೂ ನಮ್ಮ ಮನೆ
ಆಕೆ ರಾಜೋಗ. ಹಾ, ಯಾಕ? ಹಾ.
ಎಷ್ಟದಾಗಿ ಜಾಲಿಗೆ.
ಬ್ಯಾಂಕ್ನಾಗ ಅಮೌಂಟ್ ಐತಿ.
ಬ್ಯಾಳಿ ಸಾರ
ಹ್ಮ್
ಏನೇನು ತಿರ್ತತಿ ಯಾರು ಗೊತ್ತಿಲ್ಲ.
ಮನ್ಯಾಗ ನಾಷ್ಟ ಮಾಡಿರ್ತೀನಿ, ಹಾಗಾಗಿ ನಾಷ್ಟ ಮಾಡೋಣ ಅಂತೇಳಿ ಹೋಟೆಲ್ಗೆ ಬಂದ್ವಿ. ಬೋಂಡಾ ಸೂಪ್ ತೊಗೊಂಡೇವಿ. ಇದ್ದಂಗೆ ತಿಂತೈತಿಲ್ಲ, ಬಾಯಲ್ಲೇ ತಿನ್ನೋದು ಹೆಂಗೆ ತಿನ್ನೋದು ಹೌದಿಲ್ಲ. ಬೇಳೆ ಸಾರು,
ಬೋಂಡಾ ತೊಗರಿಬೇಳೆ ಸಾರು.
ತೊಗರಿ ಬೇಳೆ ಸಾರು, ಇದೇ ಬೋಂಡಾ ಸೂಪ್. ಯಾಕಂದ್ರೆ ಇನ್ನೂ ಟೈಮ್ ಆಗಿರ್ತಿಲ್ಲ, ಜಲ್ದಿನ ಬಂದಿವಿ. ಹಾಗಾಗಿ ಇಲ್ಲೇ ಮುದೋಳದಲ್ಲಿ ಮಾತ್ರ ಬನ್ನಿ ಅಂದ್ರೆ ಪ್ರತಿ ಸಲ ಇಲ್ಲೇ ಮಾಡ್ತೀವಿ. ಇಲ್ಲಂತೂ ಅವ್ರಿಗೂ ರುಚಿ ಇದೆ.
ಪುರಿ ಬಂತೀಗ ಬೋಂಡಾ ಸೂಪ್ ತಿನ್ನಾಕತ್ತಾರ. ತಿನ್ನು ತಿನ್ನು. ನಮ್ಮದು ಪುರಿ ಬಂತೀಗ, ನಾವು ಪುರಿ ಪಡಿತೀವಿ. ತಿನ್ನು ಒಂದು ಕುರ್ಮಾ ಚಲೋ ಇರ್ತದೆ, ತಿನ್ನು.
ಬೇಡ, ಮಸಾಲೆ ಇರ್ತೈತೆ, ಹೆವಿ ಮಸಾಲೆ.
ಒಂದು ಒಂದು ಪೀಸ್ ತಿನ್ನು, ಅದು ಏನಿಲ್ಲ ಬಿಡೋದು.
ಇದಕ್ಕೆ ಏನು ಮಸಾಲೆ ಇರಂಗಿಲ್ಲ ಇದಕ್ಕೆ.
ಮನ್ಯಾನ ಸಾಂಬಾರು ಆಗತ್ತದ.
ಹ್ಞೂ ಹಸಿ ಹಸಿ ಮೆಣಸಿನ್ಕಾಯಿ ಕಟ್ ಮಾಡಿ ಸ್ವಲ್ಪ ಇದು ಉಪ್ಪು ತಗೊಂಡು.
ಹಲೋ, ಸ್ವಲ್ಪ ಸಾಲ್ಟ್ ಕೊಡ್ರಿ, ಟಿಶ್ಯೂ ಕೊಡ್ರಿ.
ಜಮಖಂಡಿಗೆ ಹೋಗ್ಬೇಕಂತೇಳಿ ಬಂದೀವಿ. ಇಲ್ಲೇ ಮುದೋಳ್ದಾಗ ಕೆಲಸ ಮುಗಿಸ್ಕೊಂಡು ವಾಪಸ್ ಹೊಂಟಿವಿ. ನಾವು ಯಲ್ಲಂಗುಡ್ಡಕ್ಕೆ ಹೋಗ್ಬೇಕಲ್ಲ, ಹಂಗಾಗಿ ಲೇಟ್ ಆಕೈತೆ ಅಂತ ಹೇಳಿ ಈಗ ಬಜೆಟ್ ಒಂದು ಮಂಡನೆ ಆಗೋದೈತಲ್ಲ, ಬಜೆಟ್ ಮಂಡನೆ ಆದಿಂದ ಏನಾದರೂ ರೇಟ್ ಕಡಿಮೆ ಆಕೈತೇನೋ ಅಂತೇಳಿ ವೇಟ್ ಮಾಡಿದ್ರ ಆತಂತ ಹೇಳಿ ಈಗ ಏನ್ ತಗೊಂಡೆ ಅಂತೇಳಿ ತೋರಿಸ್ತೀವಿ. ಬಂದಿದ್ವಿ ಅಲ್ಲ, ಹೆಂಗಂತಂದ್ರೆ ಏನಾದ್ರೂ ಚಲೋ ದಿನ ಇದ್ದಾಗ ನಾವ್ ಏನಾದ್ರೂ ಪರ್ಚೇಸ್ ಮಾಡಿದ್ವಿ ಅಂದ್ರೆ ಗೋಲ್ಡ್ ಅಥವಾ ಸಿಲ್ವರ್, ಆ ನಾವೇನ್ ಕಷ್ಟ ಪಡ್ತೇವಲ್ಲ, ನಾವೇನ್ ಎಫರ್ಟ್ ಹಾಕ್ತೇವಲ್ಲ, ಅದಕ್ ತಕ್ಕ ಪ್ರತಿಫಲ ಆ ಭಗವಂತ ಕೊಟ್ಟೆ ಕೊಡ್ತಾನನ್ನೋ ನಂಬಿಕೆ ನಂದ. ಹಾಗಾಗಿ ಅತ್ಲಿ ಈಗ ಊರ್ ಕಡೆ ನೋಡ್ರಿ, ಇನ್ ಇಲ್ಲಿಂದ ಹೋಗಿ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗುದ.
ಕೆಲವೊಂದು ಗೋಲ್ಡ್ ಅಂಗಡಿ ಒಳಗ ವಿಡಿಯೋ ಮತ್ತು ಫೋಟೋ ಅಲೋ ಇರಂಗಿಲ್ಲ. ಇಲ್ಲಿ ಗೋಲ್ಡ್ ಇದು ಸಿಲ್ವರ್ ಪಾಲಿಶ್ದು ಗೋಲ್ಡ್ ಐಟಮ್ಸ್ ಸಿಕ್ಕಾಪಟ್ಟಿ ಮಸ್ತ್ ಬಂದಿದ್ದು. ನೆಕ್ಲೆಸ್ ಆಗ್ಲಿ ಎಲ್ಲಾ ತರ ಲೇಡೀಸ್ದು ಎಷ್ಟ್ ಚಂದ ಇದ್ದು. ಬಟ್ ರೇಟ್ ಹೆಂಗಂತಂದ್ರೆ ಈಗ ಬೆಂಗಳೂರಲ್ಲೆಲ್ಲ ಸಿಲ್ವರ್ ಗೋಲ್ಡ್ ಪಾಲಿಶ್ ಇರ್ತಾವಲ್ಲ, ಆ, ಅಲ್ಲಿಕ್ಕಿಂತ ಇಲ್ಲಿ ಏನಾದ್ರೂ ರೇಟ್ ಜಾಸ್ತಿ ಆಕೈತೆ ಅಂತ ಹೆಂಗಂತ ಗೊತ್ತಿಲ್ಲ. ನೋಡೋಣಂತ್ರಿ ಮುಂದಿನ ದಿನಗಳಲ್ಲಿ ಅದನ್ನ ತಗೊಳ್ಳೋ ಪ್ಲಾನ್ ಐತಿ. ನೋಡ್ರಿ, ಮೀಶೋದೊಳಗೆ ಒಂದಿಷ್ಟು ಆರ್ಡರ್ ಹಾಕಿದ್ವಿ,
ನೋಡ್ರಿ.
ಏನೇನು ಬಂದ ನೋಡೋಣ. ಒಂದು ಇಲ್ಲಿ ಲೊಕೇಶನ್ ಹಾಕಿದ್ರ ಮುಧೋಳ ತಾಲೂಕ್ ಯಾದವಾಡಕ್ಕೆ ಹೋಗೈತಿ. ಅವ್ರು ಯಾದವಾಡದಾಗ ನಿಂತ್ಕೊಂಡು ಫೋನ್ ಹಚ್ಚಾರ. ಅದನ್ನ ಕ್ಯಾನ್ಸಲ್ ಮಾಡಿದ್ವಿ, ಅದಿನ್ನೂ ಅಮೌಂಟ್ ರೀಫಂಡ್ ಮಾಡಿಲ್ಲ. ಕಸ್ಟಮರ್ ಕೇರಿಗೆ ಫೋನ್ ಹಚ್ಚಿ ಮತ್ತೆ ರೀಫಂಡ್ ಮಾಡಿಸ್ಕೋಬೇಕು. ಆನ್ಲೈನ್ ಪೇಮೆಂಟ್ ಮಾಡಿರ್ತೇನೆ ನಾನು. ಆನ್ಲೈನ್ ಪೇಮೆಂಟ್ ಆದ್ರೆ ಮತ್ತೆ ಒಂದು ಹತ್ತು ಇಪ್ಪತ್ತು ರೂಪಾಯಿ ಕಡಿಮೆ ಇರ್ತೈತಿ. ಓಪನ್ ಮಾಡ್ತಾನೆ ಅಂದ್ರೆ ಯಾರಿಗಾದ್ರೂ ಪ್ರಾಡಕ್ಟ್ ಬೇಕಂದ್ರೆ ಲಿಂಕ್ ಅಂತ ಕಮೆಂಟ್ ಮಾಡಿರಿ, ಲಿಂಕ್ ಕಳಿಸ್ತೇನೆ. ಪ್ರಮೋಷನ್ ಅಲ್ಲಪ್ಪ, ಮತ್ತು ಪ್ರಮೋಷನ್ ಅನ್ಕೊಂಡಿರಿ, ರೊಕ್ಕ ಕೊಟ್ಟು ತೊಗೊಂಡೇವಿ. ಫ್ರೀ ಪೇಯ್ಡ್ ಪ್ರಮೋಷನ್ ಅಲ್ಲ. ನಾವು ಟ್ರಿಪ್ ಹೋಗೋರ್ದೇವಲ್ಲ, ಗೋವಾ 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 ಟ್ರಿಪ್ ಹೋಗೋರ್ದೇವಿ. ಹೇಳಿಲ್ಲಲ್ಲ ನಿಮ್ಗೆ, ಈಗ ಹೇಳಿದ್ ನೋಡ್ರಿ.
ಯಾರಿಗೆ?
ನನಗೆ
ನಿಂದ ನೋಡಿ. ಇದೇನು ಹೆಂಗಿದೆ?
ಇಂಥ ಮಕ್ಳು ಅದಾರ ನೋಡ್ರಿ, ಹೆಂಗಿದಂತ ಹೆಂಗೈತಿ ಹೇಳ್ರಿ. ನಂಗೆ ಇದೆಲ್ಲ ಇಷ್ಟ ಆತಪ್ಪ, ಚಂದ ಐತಿ. ವಾವ್, ರೊಕ್ಕ ಎಷ್ಟ ಕೊಟ್ಟೆ ನೆನಪಿಲ್ಲ.
ಗೌರಿ ಪೂಜೆ ಮಾಡಿಲ್ಲ?
ಓ, ಅದ್ರಾಗ ಏನೈತಿ ಬ ಅದೇನು ಬಂದೈತೆ ನೋಡ.
ಹಾ,
ಗೌರಿ ಪೂಜೆ ಮಾಡಿಲ್ಲ?
ಮಾಡೈತೆ.
ಗೌರಿ ಪೂಜೆ ಮಾಡ್ಯಾನಳ.
ಮತ್ತೆ ಅದು ಹೇಳಿ ಹೇಳ್ರಿ ತಿನ್ಸಿ.
ಹಿಡ್ದನೆ. ಹ್ಞೂ, ಮಾಡೀನಿ.
ಹಾಂ, ಹೇಳಿ ಹೇಳ ಒಂದ ಟೈಮ್ ಹೊಳ್ಳಿ ಬರೋದು ಭಾಳ ಬರ್.
ನಾ ಕೈಕಾಲು ಮುಖ ತಕೋ, ಕೈಕಾಲು ಮುಖ ತಕೊಂಡು ಊಟ ಮಾಡು.
ಹಾಂ, ನಾ ತೊಳ್ಕೊನೀಗ
ಚಪಾತಿ ಮಾಡಿಲ್ಲ.
ಮಕ ತಕ್ಕೋ, ಎಲ್ಲೇ ಹೋಗ್ಬಂದ್ರ ಕೈಕಾಲು ಮುಖ ತಕ್ಕೋಬೇಕು.
ತೊಳ್ಕೊಂಡು ಮಕ ಮಕಾನ್ ತೊಕೋ ಹೊಳ್ಳಿ ಇದು ಹಾಳಾಕೈತಿ.
ಅವ್ರ ಡ್ರೆಸ್ ಅಕ್ಕಿಗೆ ನನಗೆ
ಹೊಳ್ಳಿ ಬರೋ ಮತ್ತೆ ಬೆಳ ಬೆಳ್ತಾನ. ಇವೇನು ಡ್ರೆಸ್ಸು ತರ್ಸು ತರ್ಸು
ಒಂದು ಸೀಟ ತರ್ಸ್ಯಾರ.
ರೊಕ್ಕ ನಿಮ್ಮ ಕಡೆ ಇರ್ತಾವ, ಮತ್ತೆ ಇವೇನು ಕಡೆ ನಡಿ. ಇವತ್ತು ರಾಮಪುರದಾಗ ಬರೋ, ನನಗೂ ಅರ್ಬಿ ತೊಗೊಂಬರ್ನು.
ಸೈಜ್ ಬರ್ತಾ ಇಲ್ಲ, ನೋಡ್ಬೇಕು, ನೋಡಿ ಆಮ್ಯಾಗ ಹಾಕೊಳ್ಳೋದು. ಟೈಮ್ ಈಗ ಹನ್ನೆರಡುವರೆ ಏನೋ ಆತಂತ ಅನಿಸ್ತತಿ. ಚಪಾತಿ ಮಾಡಾಕತ್ತಿ ನೋಡ್ರಿ ಬಂದಾಗೆ.
ಪ್ಯಾಂಟ್ ಮಸ್ತ್ ಆಗ್ಯಾವ ಒಮ್ಮೆ.
ಪ್ಯಾಂಟ್ ಚಂದ ಆಗ್ಯಾವ.
ಹ್ಞೂ.
ಮೀಶೋ ಇವು ಪಲಾಜೋ ಪ್ಯಾಂಟ್ ಇದ್ರ ಮೀಶೋದೊಳಗೆ ತಗೋಬೇಕು ನೋಡ್ರಿ. ಈ ಅಂಗಡಿಯೊಳಗೆ ಅಷ್ಟು ಚಲೋ ಬರಂಗಿಲ್ಲ. ಇದು ಕಾಟನ್ ಐತಿ ನಾನು ತೊಗೊಂಡಿದ್ದ, ಬಟ್ ಅದು ಯಾಕೋ ಹೇಳಿ ಹೊಲಿಗೆ ಗಿಲಿಗೆ ಹಾಕಿಲ್ಲ, ಹಂಗೆ ಅರ್ಜೆಂಟಲ್ಲಿ ಹಂಗೆ ಹಾಕೊಂಡು. ಇದು ಯಾಕೆ ಕುಂಟಾಡಕತ್ತೈತಿ ಇಲ್ಲಿ?
ಹಾಗೆ ಚಪಾತಿ ಮಾಡಬೇಡ ಅಂತ ಹೇಳಿದ್ನಿ ಅಕ್ಕಿಗೆ. ಇಲ್ಲಿ ಮಾಡಕ್ಕೆ ನೀ ಎಲ್ಲಿ ಒಲಿ ಮ್ಯಾಗ ಮಾಡಿದೆ?
ಹ್ಞೂ.
ಇಲ್ಲಿ ಮಾಡಕ್ಕೆ ಗಾಂಗಂಗಿಲ್ಲ, ಯಾಕಂದ್ರೆ ಇದು ಬಿದ್ದು ಬಿಡ್ತೈತಿ. ಹೆಂಗಾರ ಲಟ್ಸಕ್ಕೆ ಹೋದ್ವಿ ಅಂದ್ರೆ ಬಿದ್ದು ಬಿಡ್ತೈತಿ. ಅದಕ್ಕೋಸ್ಕರ ಒಂದೇ ಒಂದೆರಡು ಬಿಸಿ ಚಪಾತಿ ಮಾಡಿ ಮೂರು ಮೂರದ್ದು ಮಾಡ್ತೇನೆ ತಿನ್ಕೊಂಡು.
ನಾ ಎರಡು ಮಾಡ್ಕೊಂಡು ತಿನ್ನ್ಯಾನ.
ಇದೇನು ಬಸಿವ ಇಲ್ಲಿ
ಹಾಂ.
ಏನೇನ ಏನೇನು ಮಾಡ್ಯಾರ ತೋರಿಸ್ತಾವ.
ಕರ್ಚಿಕಾಯಿ ಒಂದು ನಾ ಮಾಡಿದ್ದು.
ಸಂಡಿಗೆ ಮಾಡಿಯಲ್ಲ, ಸಂಡಿಗೆ ಕರ್ದಿ
ಶಾಂಡ್ಗಿ ಕರ್ದೇನಿ.
ದೇವ್ರಿಗೆ ಹೇಳಿದಿಲ್ಲ ಚಂದ ನೈವೇದ್ಯ ತೋರಿಸಿದಿಲ್ಲ.
ಹಾಂ.
ಏನಂದ ದೇವ್ರಿಗೆ? ಮಮ್ಮಿ ಇಲ್ಲ,
ಹ್ಞೂ.
ಮಾತಾಡ್ಲಿಲ್ಲ ಆಯ್ತಿಲ್ಲ.
ಹ್ಞೂ ಹ್ಞೂ
ನಾ ತಿಂದಿಲ್ಲೇನೋ, ನೀ ತಿಂದಿಲ್ದೇವಿ ಬದ್ನಿಕಾಯಿ
ಹಾಂ.
ಮೊನ್ನೆ ಆಗಿತ್ತು ನೋಡ.
ಶೇಂಗೈತೆ.
ಟೊಮ್ಯಾಟೊನ ಹಾಕಿಲ್ಲ, ಮೊನ್ನೆ ಮಾಡಿದ್ದಿಲ್ಲ ಸಂಜೆನ.
ಹ್ಞೂ ನೀ ಕಾಯಿ ಇಷ್ಟು ದೊಡ್ಡದಾಗೈತೆ, ಬೀಚಾಗಿಲ್ಲ ನೋಡಿ ಮನ್ಗಾಲ ಶಿವತ್ತಿದು. ಅನ್ನ ಮಾಡಿದ ನಾವು ಪೂರ್ತಿ ಕಟ್ಟೋದು ರಸ ಮಾಡುವ.
ಅವತ್ತಿನ ಬದ್ನಿಕಾಯಿ ಪಲ್ಯ ಭಾರಿ ಆಗಿತ್ತು ಅದು ನೀನಿಲ್ಲ ಮಾಡಿ.
ಫ್ರೆಂಡ್ಸ, ನಾನೀಗ ಸೀರೆ ಫೋಟೋ ತೋರ್ಸಾಕತ್ತಲ್ಲ, ಇವು ಇಳಕಲ್ ಸೀರೆ. ನಿಮ್ಗೆ ಇದರಲ್ಲಿ ಯಾವ ಕಲರ್ ಬೇಕು, ಯಾವ ಸೀರೆ ಬೇಕಂತೇಳಿ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿರಿ. ಆನ್ಲೈನ್ ಪೇಮೆಂಟ್ ಇರ್ತೈತಿ. Eight nine five one double eight one two zero seven number ಏನೈತಲ್ಲ, ಈ ನಂಬರ್ಗೆ ವಾಟ್ಸಪ್ ಮಾಡಿರಿ. ನಾವು ಓನಾಗಿನ ರೆಡಿ ಮಾಡಿಸ್ತೇವೆ ಸೀರೆ. ಹೋಲ್ಸೇಲು ಕೊಡ್ತೇವೆ. ಹೋಲ್ಸೇಲ್ ರೇಟ ಬೇರೆ ಇರ್ತೈತಿ, ರಿಟೇಲ್ ರೇಟ ಬೇರೆ ಇರ್ತೈತಿ. ನಿಮ್ಗೆ ಯಾವ ಡಿಸೈನಲ್ಲಿ ಎಷ್ಟು ಪೀಸ್ ಬೇಕಂತ ಹೇಳಿದ್ರೆ ನಾವು ಕಳಿಸ್ತೇವೆ. ಹೊಸದಾಗಿ ಯಾರಾದರೂ ಬಿಸ್ನೆಸ್ ಮಾಡೋರು ಇದ್ರಂದ್ರೆ, ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮ್ಲಿಯವರು ಯಾರಾದರೂ ಇದ್ರಂದ್ರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿರಿ, ಭಾಳಷ್ಟು ಹೆಲ್ಪ್ ಆಕೈತಿ. ಕಲರ್ ಕಾಂಬಿನೇಷನ್ ನೋಡಿದ್ರೆ ನೀವು ಕಳೆದು ಹೋಗ್ತೀರಿ, ಅಷ್ಟು ಮಸ್ತ್ ಅದಾವೆ. ಒಂದ್ರಕ್ಕಿಂತ ಒಂದು ಕಲರ್ ಮಸ್ತ್ ಅದಾವೆ. ಯಾವ್ದು ತೊಗೋಬೇಕು ಯಾವ್ದು ಬಿಡ್ಬೇಕು ಅನ್ನೋದನ್ನ ಗೊತ್ತಾಗಂಗಿಲ್ಲ. ನಾನು ಮತ್ತೊಮ್ಮೆ ರಿಪೀಟ್ ಮಾಡಾಕತ್ತೀನಿ, ಅಲ್ಲೇ ಇಲ್ಲೇ ತೊಗೊಂಬಂದು ನಾವು ಕಳ್ಸಂಗಿಲ್ಲ, ನಾವು ಓನಾಗಿನ ರೆಡಿ ಮಾಡಿಸ್ತೇವೆ. ರೆಡಿ ಮಾಡಿಸಿ ನಿಮ್ಗೆ ಸೀರೆಗಳನ್ನ ಕಳಿಸ್ತೇವೆ. ಮತ್ತೆ ತಡ ರೀ, ಇಷ್ಟೆಲ್ಲ ಆಪ್ಷನ್ ಇರುವಾಗ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಯವ್ರಿಗೂ ವಿಡಿಯೋನ ಶೇರ್ ಮಾಡಿರಿ. ಮತ್ತು ಇನ್ನೇನು ಮದ್ವೆ ಸೀಸನ್ ಬಂತಲ್ಲ, ಮದ್ವೆಗೆ ಇಳಕಲ್ ಸೀರೆಯಲ್ಲಿ ಯಾರಾದರೂ ಹುಡುಕ್ತಿದ್ರಿ ಅಂದ್ರೆ ನೀವು ಆರಾಮ್ಸೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನಂಬರ್ ಏನು ಹಾಕೇವಲ್ಲ ಆ ನಂಬರ್ಗೆ ನಿಮ್ಗೆ ಯಾವುದೇ ಸೀರೆ ಇಳಕಲ್ ಸೀರೆ ಬೇಕಿದ್ರೂ ನಾವು ಬೆಸ್ಟ್ ರೀಸನಬಲ್ ರೇಟಲ್ಲಿ ಕಳಿಸ್ತೇವೆ. ಇವತ್ತು ನೋಡಿರಿ, ಇವತ್ತು ಮೂವತ್ತಾರು ಸೀರೆ ಒಬ್ಬರಿಗೆ ಗೃಹ ಪ್ರವೇಶಕ್ಕಿತ್ತು, ಅವನ್ನ ಸೀರೆನೂ ಕಳಿಸೀವಿ. ಮತ್ತು ಒಂದಿನ ಹಿಂಗೆ ಡೈಲಿ ನೂರು ಸೀರೆ ಎರಡು ನೂರು ಸೀರೆ ಹೀಗೆಲ್ಲ ಕಳಿಸ್ತಿರ್ತೇವೆ. ಕಸೂತಿ ಹುಡುಕ್ನಿ ಇದೆ ನೋಡಿರಿ, ಇದೇ ಟೆಂಪ್ ರಾಯಲ್ ಟೆಂಪಲ್ ಅಂತಿದ್ರ ಹೆಸರು. ಇದರಲ್ಲೇ ಮೂವತ್ತಾರು ಸೀರೆ ಒಬ್ರು ಸೆಲೆಕ್ಟ್ ಮಾಡ್ಕೊಂಡಿದ್ರು. ಮತ್ತೊಂದು ಇಪ್ಪತ್ತು ಸೀರೆ ಬೇರೆ ಬೇರೆ ಸಿಂಗಲ್ ಆರ್ಡರ್ ಹೀಗೆಲ್ಲ ಇರ್ತಾವಲ್ಲ ಅವು. ಇಳಕಲ್ ಸೀರೆ ಅಷ್ಟೇ ಅಲ್ದೇನ ಮೈಸೂರು ಸಿ ಮೈಸೂರು ಸೆಮಿ ಸಿಲ್ಕ್ ಏನು ಬರ್ತಾವಲ್ಲ ಅವನು ಸಹಿತ ನಾವು ಸೇಲ್ ಮಾಡ್ತೇವೆ, ಅವನು ಸಹಿತ ಕಳಿಸ್ತೇವೆ. ಅವನು ಸಹಿತ ನಿಮ್ಗೆ ಹೋಲ್ಸೇಲ್ ರೇಟಲ್ಲಿ ಕ ಕೊಡ್ತೀವಿ, ರೀಟೇಲ್ ರೇಟಲ್ಲಿ ಕೊಡ್ತೀವಿ. ನೀವು ಒಂದು ಸೀರೆ ಎರಡು ಸೀರೆ ತೊಗೊಂಡ್ರೆ ಹೋಲ ರೀಟೇಲ್ ಪ್ರೈಸ್ ಇರ್ತೈತಿ. ಬಟ್ ನಾವು ನಂಬರ್ ಸೇವ್ ಮಾಡ್ಕೊಂಡು ನೀವು ಹಾಯ್ ಅಂತ ಮೆಸೇಜ್ ಹಾಕ್ರಿ. ಭಾಳಷ್ಟು ಜನ ಕಾಲ್ ಮಾಡ್ತಿರ್ತೀರಿ, ಯಾಕಂದ್ರೆ ನಾನು ಬ್ಯುಸಿ ಇರ್ತೇನಲ್ಲ, ಹಾಗಾಗಿ ಕಾಲ್ ಭಾಳ ರಿಸೀವ್ ಮಾಡೋಂಗಿಲ್ಲ. ಈ ಡಿಸೈನಿಗೆ ಇವೆ ಇದು ಇವೇನು ಅದಾವಲ್ಲ ಟೂ ಡಿಯಲ್ಲಿ, ಇವನಂದ್ರು ಭಾಳ ಅಂದ್ರೆ ಭಾಳ ಸೀರೆನ ಸೇಲ್ ಮಾಡೀನಿ. ಕಲರ್ ಕಾಂಬಿನೇಷನ್ ಕಾಂಬಿನೇಷನಲ್ಲಂತ್ರೂ ಒಂದು ಒಂದೊಂದು ಕಲರ್ಲ ಐವತ್ತೈವತ್ತು ಸೀರೆ ಸೇಲ್ ಮಾಡೀವಿ ನಾವು. ಅಷ್ಟು ಬೆಸ್ಟ್ ಕ್ವಾಲಿಟಿ ಇದಾವೆ. ಮೈಸೂರು ಸೆಮಿ ಕ್ರೇಪ್ ಗೊತ್ತಲ್ಲ, ಡ್ರೈ ವಾಶ್ ಡ್ರೈ ಕ್ಲೀನಿಂಗ್ ಇರ್ತೈತಿ. ಮತ್ತು ಕಲರ್ ಕಾಂಬಿನೇಷನ್ ಸಹಿತ ಸಖತ್ತಾಗೈತಿ. ಈಗ ಬಾಟಲ್ ಗ್ರೀನ್ ಮತ್ತು ಲೈಟ್ ಪಿಂಕ್ ಏನೈತಲ್ಲ, ಮೋಕ್ಷಿತ ವೇರ್ ಮಾಡ್ಯಾರ ನೋಡ್ರಿ, ಆ ಸೀರೆ ಇದೆ. ಇದಂತೂ ನೋಡ್ರಿ ಕಾಫಿ ಬ್ರೌನ್ಕ ಮತ್ತು ಪಿಸ್ತಾ ಕಲರ್ ಐತಿ, ಸಖತ್ತಾಗಿ ಅದಾವು. ಒಂದಕ್ಕಿಂತ ಒಂದು ಕಲರ್ ಚಂದ ಅದಾವ. ಇಳಕಲ್ ಸೀರೆ, ಮೈಸೂರು ಸೆಮಿ ಸಿಲ್ಕ್ ಸೀರೆ, ಎಲ್ಲ ಥರದ ಪಾರ್ಟಿ ಸೀರೆ ಆಗಲಿ ಮತ್ತು ಡೈಲಿ ವೇರ್ ಸೀರೆ ಆಗಲಿ, ವೆಡ್ಡಿಂಗ್ ಕಲೆಕ್ಷನ್ ಆಗಲಿ. ಈಗ ವೆಡ್ಡಿಂಗ್ ಕಲೆಕ್ಷನ್ ಇರ್ತಾವಲ್ಲ, ಹದಿನಾರು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿದ್ದು, ಅವು ಸೀರೆ ಸಹಿತ ನಮ್ಮ ಹತ್ರ ಸಿಗ್ತಾವೆ ಅವನು. ಯಾಕಂದ್ರೆ ನಮ್ಮ ಫ್ರೆಂಡ್ ಈಗ ನನಗೆ ಸೋಷಿಯಲ್ ಮೀಡ್ಯಾದಿಂದ ಭಾಳಷ್ಟು ಜನ ಫ್ರೆಂಡ್ಸ್ ಅದಾರ, ನಿಮಗೂ ಗೊತ್ತು, ನಾನು ಯಾವಾಗಲೂ ಹೇಳ್ತ ಹೇಳ್ಕೊತಿರ್ತೀನಿ. ಹಾಗಾಗಿ ನಾವು ರೆಡಿ ಮಾಡಿಸ್ತೇವೆ. ನಮ್ಮ ಫ್ರೆಂಡ್ ಸರ್ಕಲಲ್ಲಿ ಏನಿದಾರಲ್ಲ ಅವರು ಅವ್ರು ಅವರು ಮ್ಯಾನುಫ್ಯಾಕ್ಚರಿಂಗ್ ಇರೋದ್ರಿಂದಾಗೆ ನಿಮ್ಗೆ ಬೆಸ್ಟ್ ರೀಸನಬಲ್ ರೇಟಲ್ಲಿ ನಾವು ಸೀರೆಗಳನ್ನ ಕಳಿಸ್ತೇವೆ. ಎಲ್ಲ ಸೀರೆಗಳನ್ನು ನೀವು ಆರಾಮ್ಸೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರಂದರೆ ಎಲ್ಲ ಥರದ ಸೀರೆಗಳನ್ನು ಸಿಗ್ತಾವೆ. ಯೂಟ್ಯೂಬಲ್ಲಿ ಹಾಕೋದು ಸ್ವಲ್ಪ ಕಡಿಮೆ ಆಕೈತೆ ನಾನು. ಈಗ ನೋಡಿರಿ, ಎರಡು ಮೂರು ದಿನ ಆಯ್ತು ವಿಡಿಯೋನ ಹಾಕಿಲ್ಲ, ಬ್ಯುಸಿ ಇರೋದ್ರಿಂದಾಗೆ ಹಾಕಲಿಲ್ಲ. ಈಗಿಲ್ಲೇ ಫೋಟೋನ ಕಳ್ಸೇನಿಲ್ಲ. ಇದ್ರಾಗ ಕೆಲವೊಂದಿಷ್ಟು ಸೀರೆ ಬುಕ್ ಆಗ್ಯಾವ. ಇನ್ನು ನೀವು ಕಲರ್ ಸೆಲೆಕ್ಟ್ ಮಾಡ್ಕೋರಿ, ನಿಮ್ಗೆ ಅಲ್ಲಿ ಯಾವುದಾದ್ರೂ ಇಷ್ಟ ಆದ್ರೆ ಅದು ಅವೈಲೇಬಲ್ ಇತ್ತಂದ್ರೆ ಅಮೌಂಟ್ ಹಾಕಿ ಅಡ್ರೆಸ್ ಕಳಿಸ್ರಿ. ಮತ್ತೊಮ್ಮೆ ಹೇಳಾಕತ್ತೇನೆ ನಾನು, ಆನ್ಲೈನ್ ಪೇಮೆಂಟ್ ಇರ್ತೈತಿ. ನೀವೆಲ್ಲೇ ಇದ್ರೂ ಡೋರ್ ಡೆಲಿವರ್ನ ಕಳಿಸ್ತೇವೆ. ಹಂಗೆ ನಮ್ಮ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ.